ಅಲ್ಲ, ಈ ನನ್ನ ಸಾವಂತಿ ಮಕ್ಳಿಗೆ ಇನ್ನೂ ಬೆಳಕಾಗಿಲ್ವೇ ಹಂಗೆ? ಆ ಊರಲ್ಲೆಲ್ಲ ಎದ್ದಿ ಅಷ್ಟೊಂದು ಭಂಗ ಮಾಡ್ತಾವ್ರೆ. ಈ ಊರಿಗೆಲ್ಲ ಏನು ಕೇಳಿ ಬಂದಿರೋದು ಹಿಂಗೆ? ಏನು ಇವ್ರೆ ಸರಿಯೇ?
ಏ ಅವ್ವ, ಎದ್ದಲ್ದನ ಇದ್ದಾನ, ಎದ್ದಿನ ಕತೆ ಹೇಳು.
ಎಲ್ಲ ನೀನು ಹೇಳ್ತಿ ಅಲಕಲ್ಲ, ಊರಲ್ಲೆಲ್ಲ ಎದ್ದಿ ಬಾಗಿಲು ತಾರಿಸಿ ರಂಗಲೆ ಬಿಟ್ಬಿಟ್ಟು ಎಲ್ಲರ ಮನೆ ಬಾಗಿಲು ನೋಡಲ್ಲ ಎಷ್ಟು ಚೆನ್ನಾಗಿರೋದು ಅಂದ್ಬಿಟ್ಟು ನಮ್ಮ ಮನೆ ಬಾಗಿಲು ನೋಡಲ್ಲ, ಎಲ್ಲ ನಾಯಿ ಯಾಕ ನ್ಯಾಲ್ಗ್ಯಾಕ ನೆಕ್ಕನಂಗಾಗದಲ್ಲ, ಹಿಂಗೆಲ್ಲ ಬುದ್ಧಿ ಕಲಿಯೋದು.
ಅವ್ವ, ನಾನೇನವ ಮಾಡನೆ? ಎಲ್ಲ ನೀನೇ ಮಾಡ್ಕೊಬಿಟ್ಟು ಈಗ ನನ್ಗೆ ಹೇಳಿದ್ರೆ ನಾನೇನು ಮಾಡನೆ?
ಅಲಕಲ್ಲ, ನಾನೆಲ್ಲ ಮತ್ತೆ
ನಾನು ಹೇಳ್ದೆ ಅತ್ತೆ ಮಗಳು ನಾನು ಮದುವೆ ಆಯ್ತೀನಿ ಕಣವ, ಇವಳು ಬೇಡ ಅಂತ. ವರದಕ್ಷಿಣೆ ಆಸೆ ಮಾಡ್ಕೊಂಡೆ ನಾನೇನು ಮಾಡೋಕ್ಕಾದದು?
ಅಯ್ಯಯ್ಯೋ, ಏನು ಒತ್ಕೊ ಬರ್ಬಾರ್ದು ಒತ್ಕೊ ಬಂದಿದ್ದಾಳ ವರದಕ್ಷಿಣೆಯ, ಏನು ಒತ್ಕೊ ಬರ್ದು ಒತ್ಕೊ ಬಂದಿದ್ದಾಳ ನೀನು ಹೇಳ್ತಿ, ಇದೊಳ್ಳೆ ಸರಿ ಆಯ್ತು ಕಲ.
ಓ ನನಗೇನವ, ಅವಳು ಹೇಳಕ್ ಹೋದ್ರೆ ಅವಳು ಕೇಳಕ್ಕಿಲ್ಲ, ನಿನ್ಗೆ ಹೇಳೋರು ನೀನು ಕೇಳಕ್ಕಿಲ್ಲ, ನಾನೇನು ಮಾಡನೆ? ಹೋಗು ಸುಮ್ಮನೆ.
ಓ ಯಾರಿದು ಅಂತ ಯತ್ನೆ ಮಾಡ್ತಾ ಇದ್ದೀರಾ? ಅದೇ ಹೊಸ್ದಾಗಿ ಶುರುವಾಯ್ತು ಇರೋ ಕರುಳಿನ ಕುಡಿ ಹೊಸ ನೂತನ ಸ್ಟೋರಿಯ ಪಾತ್ರಗಳು. ಅದೇ ಅಮ್ಮ ಅಂದರೆ ನಿಂಗಮ್ಮ, ಈ ಮನೆ ಯಜಮಾನಿ. ನಾನು ಹೇಳಿದ್ದೆ ನಡಿಬೇಕು, ನಾನು ಹೇಳಿದ್ದೆ ಕೇಳಬೇಕು ಅನ್ನೋ ಭ್ರಮೆಯಲ್ಲಿ ಬದುಕ್ತಾ ಇರೋ ನಿಂಗಮ್ಮ. ಅವ್ರಿಗೆ ಗೊತ್ತಲ್ಲ ಸುಬ್ಬಪ್ಪ. ವರದಕ್ಷಿಣೆ ಆಸೆಗೆ ಮದುವೆ ಮಾಡ್ಕೊ ಬಂದಿರೋ ಸೊಸೆ ಈಗ ಎಂಟ್ರಿ ಕೊಡ್ತಾಳೆ ನೋಡಿ. ಅಲ್ಲ ಏನಿದು, ಮನೇಲಿ ನೆಮ್ಮದಿಯಾಗಿ ನಮ್ಗೆ ನಿದ್ದೆ ಮಾಡಕ್ಕೂ ಗೊತ್ತಿಲ್ವಲ್ಲ, ಇದೇ ಹಿಂಗೆ ಹೊಟ್ಟೆ ಉರ್ಸಿರಿ ನಮ್ಮನ್ನ. ಆಳೆ ಏಟೊತ್ತಾಗಿದೆ ನೋಡೋಗು, ಏಟೊತ್ತಾಗಿದೆ ನೋಡೋಲೆ ಟೈಮ ಗೊತ್ತಾಯ್ತದೆ. ಅಲ್ಲ ಏನು ಬುದ್ಧಿ ಇಲ್ವಾ ಸ್ವಲ್ಪ ನಿಂಗೆ? ಎದ್ದೆ ಊರಲ್ಲೆಲ್ಲ ಕೆಲಸ ಮಾಡ್ತಾಯಿದ್ರೆ ಇನ್ನೂ ಮಲಗಿದೆಯಲ್ಲ ನೀನು? ನನ್ಗಾಕಿಲ್ಲ ನನ್ಗಾಕಿಲ್ಲ, ನಮ್ಮ ಅವನು ನಮ್ಮ ಅಪ್ಪನವೇ ಕೇಳ್ದಷ್ಟು ವರದಕ್ಷಿಣೆ ಕೊಟ್ಬಿಟ್ಟು ನಿಮ್ಮನೆ ಜೀತ ಮಾಡಕ್ಕೆ ಕಳ್ಸಿಲ್ಲ. ನನ್ನ ರಾಣಿ ಹಿಂಗೆ ಕುತ್ಕೊಂಡು ತಿನ್ನು ಅಂದ್ಬಿಟ್ಟೆ ಕಳ್ಸಿರೋದು, ನಾನು ಹಂಗೆ ಇರೋದು. ಆ ರಾಣಿ ಹಿಂಗೆ ಕುತ್ಕೊಬಿಟ್ರೆ ಅಡುಗೆ ಯಾರು ಮಾಡಿಕರು? ಯಾರಿಕರ್ಲೆ ಒಲೆ ಮಾಡಲ್ಲ ಅಡುಗೆ? ಓ ನನ್ನ ಇಷ್ಟ ಇದ್ರೆ ನಾನು ಮಾಡ್ತೀನಿ, ಕಷ್ಟ ಇಲ್ದ್ರೆ ಮಾಡಕ್ಕಿಲ್ಲ ನಾನು. ನೀವೇನು ಕೇಳೋದು ನನ್ನ? ಯಾವುದೇ ಕೇಳಂಗಿಲ್ಲ. ಓ ಕೊಟ್ಟಿದ್ದೀರ ವರದಕ್ಷಿಣೆ, ಏನು ಪುಕ್ಸಟ್ಟೆ ಮಾಡ್ಕೊಂಡಿದ್ದೀರಾ? ನೋಡ್ಲಾ ನೋಡ್ಲೆ ಹೆಂಗೆ ಮಾತಾಡ್ತಿದ್ದಳು ಅವಳು, ಅಷ್ಟೊಂದು ಮಾತಾಡ್ತಾ ಇದ್ರು ಸುಮ್ಮನೆ ನಿಂತಿದೆಯಲ್ಲ ನೋಡ್ತವೆ.
ಅವ ನಾನು ಏನವ ಮಾತಾಡನೆ? ಎಲ್ಲ ನೀನೇ ಮಾಡ್ಕೊಬಿಟ್ಟು ಹಿಂಗೆ ಮಾತಾಡ್ತೀಯ ಅಂದರೆ ಮಾತಾ ನಾನು ಹೇಳಿಲ್ವಾ ನಮ್ಮ ಅತ್ತೆ ಮಗಳು ಮಾಡ್ಕೊಳ್ಳೋದು ಮದುವೆ ಅಂತ?
ಅಯ್ಯಯ್ಯೋ, ಯಾವಳಪ್ಪ ಅವಳು? ಸಿಮ್ಲಿ ಸುಂದ್ರಿ ಅತ್ತೆ ಮಗಳು ಯಾರು? ನನಗೆ ಮೋಸ ಮಾಡಿದೀಯಾ, ಮೋಸ ಮಾಡಿದೀಯ ನನ್ನ ಮಗನೇ, ಗುಲಾಮ್ ನನ್ನ ಮಗನೇ. ಆಯ್ಕೆ ಅನ್ಬೇಕಾಗಿತ್ತು ಕಲ, ಅವಳನ್ನ ಕಟ್ಕೋಬೇಕಾಗಿತ್ತು.
ಲೇ ಏ ಬಿಡು, ಏ ಬಿಡ್ಲೆ, ಊರ್ ಮುಂಡ್ಲೆ ಕತ್ತುಪಟ್ಟಿ ಇಟ್ಕತಿಯಲ್ಲ ನೀನು, ಬಿಡ್ಲೆ.
ಅಲ್ಲ ಎಷ್ಟಲೇ ತುರಂಕರ ನಿನಗೆ, ನನ್ನ ಮುಂದ್ಗಡೆ ನನ್ನ ಮಗನ ಕತ್ಲು ಪಟ್ಟಿ ಇಟ್ಕತೀಯಲ್ಲ ನೀನು? ಕತ್ಲು ಪಟ್ಟಿ ಇಟ್ಕೊಳ್ಳೋದಲ್ಲ, ಪಕ್ಕೆ ಮುರಿದು ಹಾಕ್ಬಿಡ್ತೀನಿ ಯಾರು ನನ್ನ ಸುದ್ದಿ ಬಂದ್ರೆ. ನಂಗೆ ಇಷ್ಟ ಇದ್ರೆ ಮಾಡ್ತೀನಿ, ಕಷ್ಟ ನಾನು ಮಾಡಕ್ಕಿಲ್ಲ. ಯಾರು ಹೇಳಕ್ ಬಂದ್ರೆ ಆಮೇಲೆ ಹೇಳ್ತೀನಿ ಸರಿಯಾಗಿ. ಇವಳೇ ನೋಡಿ ಇವರ ಮುದ್ದಿನ ಸೊಸೆ, ವರದಕ್ಷಿಣೆ ಆಸೆಗೆ ಘಾಟಿ ಹೆಂಗ್ಸ್ನ ಮನೆಗೆ ಸೊಸೆ ಮಾಡ್ಕೊಂಡಿದ್ದಾಳೆ ನಮ್ಮ ನಿಂಗಮ್ಮ. ನಾನು ಇಷ್ಟ ಇದ್ರೆ ಮಾಡ್ತೀನಿ, ಕಷ್ಟ ಆದ್ರೂ ಬಿಡ್ತೀನಿ. ಏ ನಿಮಗೆ ಬೇಕಾದ್ರೆ ಬೇಸ್ಕೊಂಡ್ ತಿನ್ನಿ. ಅಲಕಲ ಅಲ್ಲಿ ಕಿಸಿ ತಕ್ಕೋತಿದ್ಯಲ್ಲ, ಯಾಕೆ ಕತ್ಲು ಪಟ್ಟಿ ಹಿಡಿಸ್ಕತಿಯಲ್ಲ ನನ್ನ ಹಾಟ್ಕೊಳ್ಳ ಮಗನೇ, ಹೊಸಿ ಬುದ್ಧಿ ಇಲ್ವಲ್ಲ ನೀನು?
ಅಲ್ಲ ಕಣವ, ನೀನು ಮಾಡ್ಕೊಂಡಿದ್ದ ತಪ್ಪಿಗೆ ನಾನೇನವ ಮಾಡೋಕ್ಕಾಗದು? ಇದೊಳ್ಳೆ ಸರಿ ಆಯ್ತಪ್ಪ. ಓ ನಿನ್ಯಾರು ಆ ಪಾಟಿ ವರದಕ್ಷಿಣೆ ತಗೊಂಡು ಮಾಡ್ಕೊಳಕ್ಕೆ ಹೇಳಿದ್ರ?
ಅಲಕಲ ವರದಕ್ಷಿಣೆ ಕೊಟ್ಟರೆ ನಾನು ದಂಡ ಮಾಡೋದಲ್ಲ, ನಿಮ್ಮ ಹೆಸರು ಒಂದು ಎಕರೆ ಜಮೀನು ತೆಗ್ದೆ, ಆ ಅವಳ ಮೈ ಮೇಲೆ ಹೊಡವೆ, ಇನ್ನೇನು ನಾನೇನು ತಿನ್ಕೋ ಹೋದ್ನಾ ಇಲ್ಲ ನಾನು ಹೊಡವೆ ಮಾಡ್ಸ್ಕೊಂಡು ಹಾಕೊಂಡು ಮಾತಿತ್ರ ಸಾಕು. ವರದಕ್ಷಿಣೆ ಇಸ್ಕೊಂಡ್ರು ಇಸ್ಕೊಂಡ್ರು ಅಂತಾಳಲ್ಲ, ಮಾನ ಮರೋದಿ ಬೇಡವಿಲ್ಲ ಅವಳಿಗೆ, ಮಾನ ಮರೋದಿ ಬೇಡ ಅವಳಿಗೆ.
ಅದೇನೋ ಕಣಪ್ಪ, ಅದು ನಿನಗೆ ಗೊತ್ತು, ನಾನೇನು ಹೇಳನೆ.
ಅಯ್ಯೋ ಇವಳು ಕುಟ್ಟೋದ್ರೆ ನನ್ನ ಮಾನ ಮರೋದಿ ಕಲ್ತ್ಬಿಡ್ತಾಳೆ, ಸರಿ ಇಲ್ಲ. ಮಗ ಮಗ
ಏನವ?
ಎಲ್ಲ ಎಲ್ಲ ನೀನು ಎರ್ತಿ ಅಲ್ಲ, ಎರ್ತಿರ್ನ ಬೆಚ್ಚಗೆ ಮನ್ಸ್ಕೊ ಮನೆಗೆ ಬರ್ತೀರಲ್ಲ, ಮನೆ ಭಂಗ ಯಾವಳ್ಳ ಮಾಡಳು? ಯಾರು ಮಾಡಳು?
ಅವ್ವ ಇದಕ್ಕೆ ಹಿಂಗೆ ಅಡಿಗೆ ನೀನು ಸುಮ್ ಕೂತ್ಕೋ. ಅವಳು ಬಟ್ಟೆ ಒಗೆಯಕ್ಕೆ ಅನ್ಕೊ ಕೆರೆಗೆ ಹೋಗಲಕ್ಕ ನಾವು ಎದ್ದಿ ಎಷ್ಟೊತ್ತಿಗೆ.
ಓ ಮನೆ ಭಂಗ ಮಾಡೋರು ಯಾರಿದಾರೆ ಇಲ್ಲಿ? ಮೊದಲು ಮಾಡ್ಬಿಟ್ಟು ಹೋಗೋಳು. ಯಾಕೆ ಬಿಸಿಲಲ್ಲಿ ಹೋಗ್ಬಿಟ್ರೆ ಬೆಲ್ಲೋದಳ ಸೀದೋದಳ, ಬಿಸಿಲಲ್ಲಿ ಹೋಗ್ಬಿಟ್ರೆ ಸೀದೋಯ್ತ ಕರ್ಗಾಯ್ತಳ ಅಲ್ವಲ್ಲ ನೀನು ಎರ್ತಿ? ಇಲ್ಲಿ ಭಂಗ ಮಾಡೋರು ಯಾರು?
ಅಲ್ಲ ಕಣವ, ನಾನು ಇರ್ತೀವಿ ಒಬ್ಳೇವ ಇರೋದು. ಅಲ್ಲ ಎದ್ದು ನಾನು ಇರ್ತೀವಿ ಎಲ್ಲರ ಬಟ್ಟೆನೂ ಒತ್ಕೊಂಡು ಕೆರೆಗೋಗಳ ಒಗೆಯಕ್ಕೆ ತಿರ್ಗ ನಿನಗೆ ಮಾತಾಡ್ತೀಯಲ್ಲ, ಅದಕ್ಕೆ ಹೇಳು ಮನೇಲಿ ಮಾಡಕ್ಕೆ ಹೇಳು.
ಯಾವಂದ್ಲ ನೀನು? ಲಾ ನಾನು ನಿನ್ನ ಎರ್ತಿ ಹಂಗೆ ಬಿಕಾರಿ ಮಗಳ ಮನೆಯಿಂದ ಬಂದಿಲ್ಲ ಕಲ ನಾನು. ನಾನು ಬಂದಿರೋದು ಶ್ರೀಮಂತರ ಮನೆಯಿಂದ. ನಮ್ಮವ್ವ ಬೇಕಾದಾಗ ವರದಕ್ಷಿಣೆ ಕೊಟ್ಟು ಕೊಟ್ಟು ಮದುವೆ ಮಾಡಿರೋದು ರಾಣಿ ಹಂಗಿರವ ಅಂದ್ಬಿಟ್ಟು ಗೊತ್ತಾ? ಓ ನೀನು ಗತ್ಕೆಟ್ಟಿರೋದಕ್ಕೆ ನಿನ್ನ ಎರ್ತಿ ಗತ್ಕೆಟ್ಟಿರೋದು.
ಓಕೆ ನ್ಯಾಯವಾಗಿ ಮಾತಾಡಿ ನೀವು. ಇದೊಳೆ ಸರಿ ಆಯ್ತಲ್ಲ, ಹೆಂಗೆ ಮಾತಾಡ್ತಾರೆ ನೋಡಿ.
ಒಂದು ಗಳಿಗುರಕ್ಕೆ ಮನೇಲಿ ನನಗೆ ಏನು ತಿರ್ಕ ಮಾತಾಡಿಲ್ಲ ನೀನು? ಲೋ ನಿನ್ನ ಎರ್ತಿನಾರು ಗತ್ಕೆಟ್ಟವ್ರ ಮನೆಯಿಂದ ಬಂದೊಳಕಲ್ಲ, ಅವಳು ಏನಾರು ಆದ್ರೂ ಆಯ್ತದೆ, ಎಲ್ಲಾರು ಹೋದ್ರೂ ಆಯ್ತದೆ, ನನ್ಗದದ್ಲೆ. ನಮ್ಮ ಅವ್ವನ್ಗೆ ನನ್ನ ಒಬ್ಳೆ ಮಗಳು ಕಲ, ನಮ್ಮ ಅವ್ವ ರಾಣಿ ಸಾಕಂಗ್ ಸಾಕವಳು ನನ್ನ. ನೀನ್ ಎರ್ತಿ ಹಂಗೆ ಬಿಕಾರಿಗಳ ಮನೆಯಿಂದ ಬಂದಿಲ್ಲ.
ಅವನು ಇವನು ಅಂತ ಮಾತಾಡಿ ಕಣಕ್ಕೆ ನಾನು ಎಷ್ಟು ಗೌರವ ಕೊಡ್ತಿದ್ದಾನು. ನೀವು ನ್ಯಾಯವಾಗಿ ಮಾತಾಡಿ ನೀವು. ಓ ಮನೇಲಿ ಬಂಗಾರ ಮಾಡೋಕ್ಕಾಯ್ತು ನಿಮಗೆ? ಓ ನೀವು ವರದಕ್ಷಿಣೆ ತಂದ್ಬಿಟ್ಟಿದ್ದೀರಿ ಅಂದ್ಬಿಟ್ಟು ಅದಕ್ಕೆ ಹಸ್ಕೊಂಡಿರಕ್ಕದ ನಾವು ಮನೇಲಿ ಒಂಚೂರು ಅಡುಗೆ ಮಾಡೋಕ್ಕಾಗಿಲ್ವ? ಅವಳು ಎದ್ದು ಎಲ್ಲನೂ ಮಾಡಬೇಕು, ಬಟ್ಟೆ ಒಗೆಯಬೇಕು, ಪಾತ್ರೆ ಬೆಳಗಬೇಕು, ಅಡುಗೆ ಅವಳೇ ಮಾಡ್ಬೇಕಾ? ಓ ಮುನ್ಸತ್ವ ಇರಬೇಕು ಒಂಚೂರಯ್ಯ.
ಮತ್ತೆ ಕೊಡಿ ನನ್ನ ಆಸ್ತಿ ಪತ್ರವೇ ಕೊಡಿ, ನಾನು ಒಡವೆಗಳೇ ಹೋಯ್ತೀನಿ ನಾನು. ಅಯ್ಯೋ ಏನಕ್ಕೂ ಆಗ್ತಾರಂಗ ಅಂದ್ಬಿಟ್ಟೆ. ಹೋಗು ಹೋಗು ಒಳಿಕೆ ಹೋಗ್ ಮಗ ಹೋಗು. ಗತ್ಕೆಟ್ ಮನೆಗೆ ಮದುವೆಯಾಗ ಅವಶ್ಯಕತೆ ಇದ್ದಿದ್ದಿಲ್ಲ ನಾನು. ನಮ್ಮ ಅವ್ವನ ಮಾತು ಕಟ್ಕೊಂಡು ಅದೇ ನಾನು. ಹುಡ್ಗ ಒಳ್ಳೇನು ಅಂದ್ರಲ್ಲ ಅಂದ್ಬಿಟ್ಟು ಇನ್ಯಾರ ಮಕ್ಕಳು ನೋಡ್ಕೊಂಡು ನಾನು ಮದುವೆ ಆಗ್ಲಿಲ್ಲ ನಾನು. ಅಷ್ಟು ಬೇಕು ಇಷ್ಟು ಬೇಕು ಅಂತ ವರದಕ್ಷಿಣೆ ಇಸ್ಕೊಬಿಟ್ಟು ಈಗ ದಿಮಾಗ್ ತೋರಿದ್ರೆ ನಿಮ್ಮ ದಿಮಾಗ್ ಕೊಳೆ ಅಂತ ನಡೆಯಕ್ಕಿಲ್ಲ, ನ್ಯಾಯ ಪಂಚಾಯತಿಗೆ ಸೇರಿಸ್ಬಿಡ್ತೀನಿ. ಆಯ್ತು ಹೋಗವ ಹೋಗು. ಈಗ ಯಾರು ಏನಂದ್ರು ಅಂತ ಹಿಂಗೆ ಆಡ್ತಾ ಇದೀಯ ನೀನು? ಹೋಗು ಹೋಗು.
ಅಲ್ಲ ಕಣವ, ತಿರ್ಗಾ ಅದಕ್ಕೆಲ್ಲ ಪೂಜೆ ಮಾಡ್ತಾ ಇದ್ದಿಲ್ಲವ? ಅವ್ರು ಮಾತಾಡೋ ಮಾತ್ಕೊಳ್ ಸರಿಯವ?
ಹೋಗ ತೆಪ್ಪ ನಿಂತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಹೋಗವ ಹೋಗು ಒಳಿಕೆ ನೀನು. ಹೋಗು ಬತ್ತಾಳೆ ಮಾತಾಡು ಹೋಗು. ಹುಷಾರು, ಯಾರು ನಾನು ಸುದ್ದಿ ಮಾತಾಡಿದ್ರೆ ಆಮೇಲೆ ಸರಿಯಾಗಿ ಹೇಳ್ತೀನಿ. ಬಿರ್ಬಿರ್ನೇ ಬಟ್ಟೆ ಹಾಕೊಂಡ್ ಬರ್ಬೇಕಂತೇನು ಇಟ್ಟು ಮಾಡ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಹೋಗೋಳು. ಏನು ಆತ್ರ ಆಗಿತ್ತ ಓ ಬರೋದಕ್ಕೆ ಮಾಡಿ ಮಡಗಿರ್ತಾರೆ ಬಿಸಿ ಬಿಸಿ ಮುದ್ದೆ ನುಂಗ್ಬಿಡೋದು ಅನ್ಕೊ ಹೋದ್ಲೇನೋ ಮಾಡ್ತೀನಿ ನುಂಗುವೆ ಅಂದ್ಬಿಟ್ಟು. ಗತ್ಕೆಟ್ ನನ್ ಗತ್ಕೆಟ್ ಮುಂಡೆ ಗತ್ಕೆಟ್ ಮನೆಯಿಂದ ಬಂದವು ಹೆಂಗಿರ್ಬೇಕು ಹಂಗಿರ್ಬೇಕು.
ಅಲ್ಲ ಕಣವ, ಇದೇನವ ಹಿಂಗಂತೀನಿ ನಾನು ಇರ್ತೀನಿ ನೀನು.
ಹಿಂಗಿಲ್ದ ಅರ್ತಿ ಕಟ್ಕೊಂಡವನೆ ಮುಚ್ಕೊಂಡವಲ್ಲ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಅಲ್ಲಕಲ್ಲ ಅವಳು ಶ್ರೀಮಂತ ಕಲ ಇರೋಳು ಒಬ್ಳು ಮಗಳು, ಅವಳು ನಿಷ್ಠುರ ಮಾಡ್ಕೊಂಡ್ರದಲ್ಲ ನಾವು. ಹಾಂ ಹೆಂಗೆ ಬದುಕು ಬಾಳಿದದ್ಲ? ಓ ನಮ್ಮ ಮನೆಗೆ ಹೆಣ್ಣು ಕೊಟ್ಟಿರೋದೇ ಹೆಚ್ಚು, ಅವಳು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ನಾವು. ಓ ಇನ್ನೇನು ಅನ್ಕೊಬಿಟ್ಟಿದ್ದೀನಿ ನೀನು?
ನೀನು ಕೇಳೋಗವ, ನಿನ್ಗೆ ಹಣೆ ಬಾರ್ ಬಂದದೆ, ನೀನು ಕೇಳೋಗು ನೀನು. ನನ್ಗೆ ಹಣೆ ಬಾರ್ ಬಂದಿಲ್ಲ ನನಗೆ ಕೊಟ್ಬಿಡೋದು ಏನಂತ ಪಾಲ್ ನಾಸ್ತಿ ನನಗೆ, ನಾನು ಹೋಯ್ತೀನಿ ಬೇರೆ.
ಓಹೋ ಪರವಾಗಿಲ್ವಲ್ಲ, ಸುಮಾರಾಗೆ ಬಂದಿದ್ದಿ. ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನ್ ಅನ್ಕೊಂಡಿದ್ದಿ? ಪಾಲ್ ನಾಸ್ತಿಯ? ಇನ್ನೊಬ್ಬ ಅವನಲ್ಲ ಅವ್ನ ಮದುವೆ ಮಾಡೋದು ಬೇಡವಾ ನನ್ನ ಮಗನ? ನೀನು ನಿನ್ನ ನಿಮ್ಮ ಅಣ್ಣ ಮದುವೆ ಆಗ್ಬಿಟ್ರಲ್ಲ ಬೆಚ್ಚಗೆ ಇರ್ತಿರೋದು ಮಗಳಿಗೆ, ನಿಮ್ಗೆಗೋ ಸರಿ ಆಯ್ತು. ನನ್ನ ಮಗನ್ನ ನನ್ನ ಮಗನಿಗೆ ಮದುವೆ ಮಾಡೋದು ಬೇಡವಾ? ನಾನು ಸಹಾಯ ಗಂಟು ಪಾಲ್ ಕೊಡಕ್ಕಿಲ್ಲ ನಾನು. ಓ
ಹೋಗು, ದೇಶ ಆಗ್ಲಾಗದೆ ಕೇಕ ಉಂಟಿವಂತೆ. ನಾನು ಇರ್ತೀನಿ ಮಾಡ್ಬೇಕಾ ಎಲ್ಲ ಕೆಲಸನೂ? ಓ ನೀನು ಸುಮಾರಾಗಿ ಆಡ್ತೀಯ ನೀನು, ಎಲ್ಲ ನಾನು ಇರ್ತೀನಿ ಮಾಡಬೇಕು. ನೋಡಿ ಎಷ್ಟು ಮಟ್ಟ ಬಂದಿದ್ದೀಯ ಅಂತ.
ನೀನು ಎರ್ತಿ ಮಾಡಿದ್ರೆ ಇನ್ಯಾವಳು ಮಾಡಲ್ಲ, ಇನ್ಯಾವಳು ಮಾಡೋಳು? ನೀನು ಎರ್ತಿನೇ ಮಾಡ್ಬೇಕಂತ ಹೋಗ್ಲಾ ಬಾಯಿ ಮುಚ್ಕೊಂಡು. ದಾರ್ಬಾಗ್ ಬದಿ ಕಳಕ್ ಮಾಡಲ್ಲ, ಗತ್ ಕೆಟ್ಟ ಮನೆ ಬಂದವಳು ಗತ್ ಕೆಟ್ಟೋಗಿರೋಳು. ಓಲ ಬಾಯಿ ಮುಚ್ಕೊಂಡು ಜಾಸ್ತಿ ಮಾತಾಡ್ಬೇಡ ನೀನು. ಏನು ಬಂದವನೇ ಇಲ್ಲಿ ನೋಡ್ಲಾ, ಇನ್ನೊಬ್ಬ ಮಗ ಅವನೇ, ಅವ್ನು ಮದುವೆ ಮಾಡಬೇಕು, ಅವ್ನು ಎಲ್ಲರಿಗೂ ಮಕ್ಳಾಗ್ಬೇಕು. ನಾನು ಅಲ್ಲಿ ಗಂಟ್ಲುವೆ ನನ್ನ ಭಾಗ ಈಗ ಕೊಡಕ್ಕಿಲ್ಲ ಕಣ ನಾನು. ಹೆಂಗೆ ಹೇಳ್ತಾನೆ ನೋಡು, ಏನು ಕರ್ಗ ಬರ್ತಾಳೆ ಇವ್ನು ಇರ್ತಿ ಬಿಸಿಲು ಹೋಗಿ ಬಟ್ಟೆ ಹೋಗ್ಬಿಟ್ರೆ ಕತ್ಕೆಟ್ ಮುಂಡವೇನ ಮನೇಲಿ ನೆಮ್ಮದಿ ಕೊಡಕ್ಕಿಲ್ಲ. ಯಾರು ಬಂಗ ಮಾಡ್ಬಿಟ್ಟು ತಳರ್ಕೆ ಏನು ಕಡ್ದು ಕಟ್ಟೆಂಗದ ಕೆಲಸ ಏನಿತ್ತಲ್ಲ ಅವಳಿಗೆ? ಬಿರ್ಬಿರ್ನು ಅಕ್ಕಂಪುರ ಕೇಳು.
ಸರಿ ಬಿಡವ, ಆಯಿತು, ನೀನೇ ನಿಂಗಾಡಿ ನೀನು ಕರ್ಕ ಬರ್ತೀನಿ ಹೋಗು.
ನೋಡು ನೋಡು, ನಾನು ಮಾಡ್ಬೇಕಂತ ಕೆಲಸವ ಹೋಗಿ ಕೇಳೋಗು. ಗಂಡ್ಸಲ್ವ ನೀನು? ಆ ನನ್ನ ಅಂತೇಳು ಇಂತೇಳು ಅಂತ ಬಾಯಿಗೆ ಬಂದಂಗೆ ಮಾತಾಡೋದಲ್ಲ ನಿನ್ ತಮ್ಮ.
ಯಾವಾಗಲೇ ಮಾತಾಡ್ದ ನನ್ನ ತಮ್ಮ?
ಮಾತಾಡ್ನಿಲ್ವಾ ಮಾತಾಡ್ನಿಲ್ವಾ?
ಅಯ್ಯೋ ಲೇ, ಹಂಗ ಹತ್ರ ಬರ್ಬಿಡಕಲ್ಲಿ ಎದುರ್ಕಾಯ್ತದೆ. ಈಗೇನು ಕೇಳ್ಬೇಕು ತಾನೆ, ಕೇಳ್ತೀನಿ ಸುಮ್ಕಿರು. ಲವ್ ಯಾಕ್ಲ ಯಾಕೆ ನಾನು ಇರ್ತಿ ಎಲ್ಲ ಮಾಡಿದ್ಲು ನಿನಗೆ? ಅದಕ್ಕೆ ಅದಕ್ಕೇನಾದ್ರು ಗೌರವ ಇಲ್ಲ ನಿನಗೆ? ಹೊಸ ನ್ಯಾಯ ಬುದ್ಧಿ ಕಲಿಲ್ಲ ಅಣ್ಣ, ಗೊತ್ತಿಲ್ದಾನೆ ಗುರಿಲ್ದಾನೆ ಯಾ ಚಾಡಿ ಮಾತು ಕಟ್ಕೊಂಡು ಮಾತಾಡ ನೀನು. ನೋಡವ ನೋಡು, ನಾನು ಚಾಡಿ ಮಾತು ಕಟ್ಕೊಂಡು ಮಾತಾಡ್ತಾ ಇದ್ದಾನಂತ ನಿನ್ನ ಮಗ ಹೆಂಗೆ ಮಾತಾಡ್ತಾ ಇದ್ದಾನೋ ಅಂತ.
ಅದೇ ಮಿಕ್ ಮಿರ್ ಮಿಕ್ ಮಿರ್ ಮಾತಾಡ್ತೀಯಲ್ಲ ಅಣ್ಣನೊಂದು ಕಂಡಂಗೆ ನೀನು. ಹೋಲ ಅವ್ಳಿಗೆ ಹೋಗಿ ಬಿರ್ನೆ ಕೆಲಸಕ್ಕೆ ಹೋಗಿ ಹೇಳ್ಬಿಟ್ಟು ಹೋಗಿ ಆರ್ ಕಟ್ಕೊಂಡು ಹೋಗಿ ಹೊಲ ಬಿಡೋಲ್ಲ.
ಹ್ಞೂ, ನಾನು ನಾನು ಇರ್ತೀನಿ ಈ ಮನೆ ಜೀತ ಹಾಳಾಗೋಗಿವಿ, ನಿನ್ನ ಮಗನೂ ನಿನ್ನ ಹಿರಿ ಸೊಸೆನೂ ಇವರು ದೇವ್ರ ಹೋಗ್ತಿಂದು ಉದ್ರು ಬಂದವ್ರೆ. ಒಂದು ಕಣ್ಣು ಸುಣ್ಣ ಒಂದು ಕಣ್ಣು ಬೆಣ್ಣೆ, ಅದೇನು ಮೋಸ ಕಲ್ತಿದ್ಯೋ ಏನಿಲ್ಲ. ಅದಕ್ಕೇನೋ ಗೌರವ ಇಲ್ದಾನೆ ಮಾತಾಡ್ತೀನಿ ನನ್ನ ಇರ್ತಿಗೆ. ಗೌರವ ಇರೋದಕ್ಕೆ ನಾನುವೇ ಅವನು ಇವನು ಅಂತ ಸುಮ್ಮನಿರೋದು. ಅಥವಾ ಬಾಯಿ ಮುಚ್ಕೊಂಡು.
ರೀ ಬನ್ನಿ ಇಲ್ಲಿ.
ಹ್ಞೂ ಬಂದೆ ಬಂದೆ.
ಓಲಾ ಓಲಾ, ನಿನ್ನ ಎತ್ತಿಗೆ ಬಿರ್ನ ಬರಕ್ಕಿರಲ್ಲ, ಹೋಗ್ಬಿಟ್ಟು ಆರ್ ಕಟ್ಕೊಂಡು ಹೊಲ ಬಿಡೋಲ್ಲ ಹೋಗಿ.
ಅಲ್ಲಕನವ, ನೀನು ನಿಜಕ್ಕೂ ನಮ್ಗೆ ಎತ್ತಿಲ್ಲ ಬಿಡು ನೀನು. ಎತ್ತಿರ್ ನೀನು ಈ ಥರ ಮಾಡ್ತಿದ್ದಿಲ್ಲ. ಇವ್ನು ಮಾತ್ರ ಎತ್ತಿ ಪಕ್ಕದಲ್ಲಿ ಬೆಚ್ಚ ಮನೆಕಬೇಕು, ನಾನು ಮಾತ್ರ ಹೋಗು ಅತ್ತ ಕೆಲಸ ಮಾಡ್ಬೇಕಾ?
ಓ ಸರಿ ಕಲ, ಅವನೇನು ಕೂತ್ಕೊಂಡು ಕಾಲ ಕಳೆದು ನಡೀತದೆ ಕಲ. ಅವ್ರ ಅತ್ತೆ ಮನೆ ಬೇಕಾದಂಗದೆ, ಅವ್ರ ಅತ್ತೆ ಬೇಕಾದಷ್ಟು ಆಸ್ತಿ ಪಾಸ್ತಿ ಮಾಡ್ಕೊಳ್ಳೆ, ಅವ್ಳು ಕೂತ್ಕೊಂಡು ಮನೆ ಕೌಂಡ್ರು ನಡೀತದೆ. ನಿಮ್ಮ ಅತ್ತೆ ಮನೆ ಏನಿದೆ ಅದು ಕೂತ್ಕೊಳಕ್ ಹಂಗ ಜಾಗಿರ ನಾಲ್ಕು ಚೆನ್ನಾಗ್ರವೇ ಗತ್ಕೆಟ್ ನನ್ನ ಮಕ್ಳು ಮನೇಲಿ. ಓ ಇದೊಳೆ ಸರಿ ಕಲ ಮಗ ನೀನುವೆ.
ಒಂದು ಕಣ್ಣು ಸುಣ್ಣ ಒಂದು ಕಣ್ಣು ಬೆಣ್ಣೆ, ಚೆನ್ನಾಗಿ ಬುದ್ಧಿ ಕಲ್ತಿದ್ದೆ ಬಿಡು ನೀನು.
ಹೋಲ ಜಾಸ್ತಿ ಮಾತಾಡ ನೀನು. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹೊಸ ಸ್ಟೋರಿಗೆ ಎಲ್ರಿಗೂ ಸ್ವಾಗತ. ಓ ಇದಕ್ಕಿದಂಗೆ ಇದೇನು ಹೊಸ ಸ್ಟೋರಿ ಶುರು ಮಾಡ್ಬಿಟ್ಟಾರಲ್ಲ ಅಂತ ಅನ್ಕೋಬೇಡಿ. ಅದ್ಯಾಕೋ ಕೆಲವ್ರಿಗೆ ಇಷ್ಟ ಆಯ್ತದೆ, ಕೆಲವ್ರಿಗೆ ಇಷ್ಟ ಇಲ್ಲ. ಅಂದ್ರೆ ಆಗ್ಲಿಂದ ನೋಡ್ಕೊ ಬಂದಿರೋರಿಗೆ ಕೆಂಪಮ್ಮ ನಿಂಗಮ್ಮ ಸ್ಟೋರಿ ಇಷ್ಟ ಆಯ್ತದೆ. ಹಾಂ, ಆಮೇಲೆ ಈ ಹೊಸ ಸ್ಟೋರಿಗೆ ಸ್ಟೋರಿ ಅರ್ಥ ಆಯ್ತಿಲ್ಲ. ಅದಕ್ಕೆ ಅದು ಅವ್ರಿಗೂ ನಿರಾಸೆ ಆಗೋದು ಬೇಡ, ಇವ್ರಿಗೂ ನಿರಾಸೆ ಆಗೋದು ಬೇಡ ಅನ್ಕೊಂಡು ಕೆಂಪಮ್ಮ ನಿಂಗಮ್ಮ ಸ್ಟೋರಿನೂ ಬರ್ತದೆ. ಆಮೇಲೆ ಇದುವೇ ಇದೆರಡು ಅದೆರಡು ಸ್ಟೋರಿ ಹಾಕದ ಅಂತಕಂದ್ರಪ್ಪ. ಹಂಗನ್ಕೊಂಡು ಈಗ ಶುರು ಮಾಡೀವಿ. ಈ ಸ್ಟೋರಿ ಮಾತ್ರ ಭಾಳ ಚೆನ್ನಾಗದೆ ಆಯಿತಾ. ನಿಮ್ಗಂತೂ ನಿರಾಸೆ ಅಂತೂ ಆಯ್ಕಿಲ್ಲ. ಭಾಳ ಚೆನ್ನಾಗಿರೋ ಸ್ಟೋರಿನೇ, ತೊಂಬತ್ತರ ದಶಕ ಸ್ಟೋರಿ ಇದು. ಮಿಸ್ ಮಾಡಬೇಡಿ, ಇಷ್ಟ ಆಯ್ತದೆ ನಿಮಗೆ ಅಂತ ನಾನು ಗ್ಯಾರಂಟಿ ಕೊಡ್ತೀನಿ ಆಯ್ತ್ರಪ್ಪ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.